ಎಲ್ಲ ಮಾಯವೋ ಪ್ರಭುವೇ, ಎಲ್ಲ ಮಾಯವೋ, ಎಲ್ಲ ಮಾಯವೋ ಪ್ರಭುವೇ, ಎಲ್ಲ ಮಾಯವೋ. ಹೆಣ್ಣು ಮಾಯವೋ ಹೊನ್ನು ಮಾಯವೋ, ಹೆಣ್ಣು ಮಾಯವೋ ಹೊನ್ನು ಮಾಯವೋ, ಮಣ್ಣು ಮಾಯವೋ, ಈ ಜಗವೆಲ್ಲ ಮಾಯವೋ.
ನಮಸ್ಕಾರ ವೀಕ್ಷಕರೇ, ಬೆಳಗಾವಿ ರಿಯಲ್ ಎಸ್ಟೇಟ್ ಉದ್ಯಮಿ ಬಸವರಾಜ್ ಅಂಬಿ KIDNAP, QUEENPIN ಮಂಜುಳಾ ರಾಮನಗಟ್ಟಿ ಅಂದರ್ ಎನ್ನುವ ಈ ವಿಶೇಷ ಕ್ರೈಮ್ ಸ್ಟೋರಿಗೆ ಸ್ವಾಗತ. ನಾನು ಕೃಷ್ಣಮೂರ್ತಿ. ವೀಕ್ಷಕರೇ, 24 ತಾಸಿನಲ್ಲಿ ಬೆಳಗಾವಿ ಪೊಲೀಸರು ರಮೇಶ್ ಕಾಂಬ್ಳೆ ಅಂತ ಹೇಳಿ, ಸಚಿನ್ ಕಾಂಬ್ಳೆ ಹಾಗೆ ಈಶ್ವರ್ ಅಂತ ಹೇಳಿ ರಾಘವೇಂದ್ರ ಅನ್ನೋರನ್ನ ಬಂಧಿಸಿದ್ರು. ಈಗ ಈ ಬಂಧನ 7ಕ್ಕೆ ಏರಿದೆ. ಮಂಜುಳಾ ರಾಮನಗಡ್ಡಿ ಅಂತ ಹೇಳಿ ಆಕೆಯನ್ನ ಕಲಬುರಗಿಯಲ್ಲಿ ಬಂಧಿಸಲಾಗಿದೆ. ಹಾಗೆ ಯಲ್ಲೇಶ್ ವಾಲಿಕಾರ್ ಅಂತ ಹೇಳಿ ಪರಶುರಾಮ್ ಕಾಂಬ್ಳೆ. ಏನಾಗಿತ್ತು ಅಂದ್ರೆ, ಈಗ ಸುಲಭಕ್ಕೆ ಅಂದ್ರೆ ಸುಲಭದಲ್ಲಿ ಎಲ್ಲ ಅರ್ಧ ರಾತ್ರಿಯಲ್ಲಿ ಕೊಡೆ ಹಿಡಿಬೇಕು, ಹಂಗೆ ಗಾದಿ ಮಾತುಗಳು ಹೇಗಿದಾವಲ್ಲ, ಸುಲಭದಲ್ಲೇ ಹಣ ಬರಬೇಕು ಅಂತಂದ್ರೆ ವಾಮ ಮಾರ್ಗದಲ್ಲೇ ಹೋಗ್ಬೇಕು ಅಂತ ಇವ್ರು ಹೋಗಿದ್ದಾರೆ. ವಿಶೇಷವಾಗಿ ಹೇಳ್ತಾರಲ್ಲ, ಇಲ್ಲಿ ಮಹಿಳೆಯರಲ್ಲಿ ಕೂಡ ಒಂದಿಷ್ಟು KIDNAP ಮಾಡೋರು ಇದ್ದಾರೆ ಅಂತಂದ್ರೆ ಒಂದ್ ರೀತಿಯಿಂದ ಹೆಂಗ್ ಹೇಳ್ತೀರಿ ನೀವು ನೋಡಿ. ಯಾಕಂದ್ರೆ ಈಕೆ ಆ ಕಾಂಗ್ರೆಸ್ ವಲಯದಲ್ಲಿ ಗುರುತಿಸ್ಕೊಳ್ಳಿಕ್ಕೆ ಅಂತೇಳಿ ಹೋಗಿದ್ಲು ಅಂತ ಅನಿಸ್ತದೆ. ಯಾಕಂದ್ರೆ ಕೆಲವೊಂದು ಫೋಟೋಗಳು ಈಗ ವೈರಲ್ ಆಗಿದಾವೆ. ಆದ್ರೆ ಇಲ್ಲಿ ಸತೀಶ್ ಜಾರಕಿಹೊಳಿ ಹೇಳ್ತಾರೆ, ನಮ್ ಜೊತೆಗೆ ದಿನಕ್ಕೆ ಒಂದು 100 ಜನ ಫೋಟೋ ತೆಗಿಸ್ತಾರೆ, ಅವರು ಮಾಡುವ ಕೃತ್ಯಕ್ಕೆ ನಾವೇನ್ ಜವಾಬ್ದಾರಿ, ನಾವು KIDNAP ಮಾಡೋ ಅಂತ ಹೇಳ್ತೀವ ಅನ್ನೋ ರೀತಿನಲ್ಲಿ. ಇಲ್ಲಿ SP ಗುಳೇದವ್ರು ಹೇಳ್ತಾರೆ, ಇಲ್ಲ ಇದೇನು ಆಕೆ ಕಾರ್ಯಕರ್ತೆ ಅವೆಲ್ಲ ಸುಳ್ಳೋದು, ನಮಗೆ ಯಾವುದೇ ರೀತಿಯಿಂದ ಒತ್ತಡ ಬಂದಿಲ್ಲ, 7 ಜನ ಅರೆಸ್ಟ್ ಮಾಡಿದೀವಿ, ಹಾಗೆ ಇನ್ನೊಂದಿಷ್ಟು ತನಿಖೆ ಮುಂದುವರೆದಿದೆ, ಏನಾಗಬೇಕು ನೋಡ್ತೀವಿ. ಘಟಪ್ರಭಾದಲ್ಲಿ ಒಂದು ದೂರು ದಾಖಲೆ ಆಗ್ತದೆ. ಈತ ಬೆಳಗಾವಿ ಜಿಲ್ಲೆ ಮೂಡಲಗಿ ತಾಲೂಕಿನ ರಾಜಾಪುರ ಗ್ರಾಮದ ರಿಯಲ್ ಎಸ್ಟೇಟ್ ಉದ್ಯಮಿ ಬಸವರಾಜ್, ಈತನ ಹೆಸರು ಅಂಬಿ ಅಂತ ಹೇಳಿ, 48 ವಯಸ್ಸಿನ ಈತ ಸಾಂಗ್ಲಿಯಿಂದ ಬರುವಾಗ ಈತನನ್ನ KIDNAP ಮಾಡಲಿಕ್ಕೆ ಒಂದು 4 ಜನರ ತಂಡ ಇಲ್ಲಿ ಆತನನ್ನ KIDNAP ಮಾಡ್ಕೊಂಡು ಹೋಗ್ತೀವಿ. ಮನೆಗೆ ಫೋನ್ ಮಾಡ್ತಾರೆ, ಒಂದು 5 ಕೋಟಿ ರೂಪಾಯಿ ಡಿಮ್ಯಾಂಡ್ ಮಾಡ್ತಿದ್ದಾರೆ, ಇಲ್ಲ ಕೊಲ್ತೀವಿ ಅಂತೇಳಿ. ಮಗ ಹುಲಿರಾಜನ್ ಜೊತೆಗೆ ಒಂದಿಷ್ಟು ಅಲ್ಲಿ 10 ಲಕ್ಷ ರೂಪಾಯಿ ಹಿಡ್ಕೊಂಡು ಹೋಗ್ತಾರೆ. ಅಲ್ಲಿ ವ್ಯವಹಾರ ಕುದ್ರಂಗಿಲ್ಲ. ಕಡೆಗೆ ಏನಾಗ್ತದೆ ಅಂತ ಹೇಳಿ ಗರುಡ ಸಂಪೂರ್ಣವಾಗಿ ನಿಮ್ಗೆ ತೋರಿಸ್ತದೆ. ಜೊತೆಗೆ ಇಲ್ಲಿ ಹೇಳೋದು, ಈ ಹೆಣ್ಮಕ್ಳು ಕೂಡ KIDNAP ಮಾಡಕ್ ಹೊಂಟಿದ್ದಾರೆ ಅಂತಂದ್ರೆ ಇಲ್ಲಿ KINGPIN ಅಂತ ನಾ ಹೇಳಲ್ಲ, QUEENPIN ಅಂತ ಹೇಳ್ತೀನಿ. ಯಾಕಂದ್ರೆ ಈಕೆ ಹೆಣ್ಮಗಳಾಗಿರೋದ್ರಿಂದ ಇಷ್ಟೇ ಹೇಳ್ಬೋದು ನಾವು. ಕಾಲಾಯ ತಸ್ಮೈನ. ವೀಕ್ಷಕರೇ, ಈ ಸುಲಭದಲ್ಲಿ ಹಣ ಸಂಪಾದಿಸಬೇಕು ಅನ್ನೋ ಆಸೆ, ಬಹುಬೇಗ ಶ್ರೀಮಂತರಾಗಬೇಕು ಅನ್ನೋ ಆಸೆ ಮನುಷ್ಯರನ್ನ ವಾಮ ಮಾರ್ಗದತ್ತ ತಗೊಂಡೋಗ್ತದೆ. ಕೊನೆಗೆ ಸ್ಕೀಮ್ ಹಾಕಿ KIDNAP ಕೂಡ ಮಾಡಿಸ್ತದೆ. ಏನ್ ವಿಚಿತ್ರ ಮಾತಂತೀರಾ? ಹೌದು, ಈಗ ಆಗಿರೋದೇ ಹಿಂಗೆ ಈ ಕ್ರೈಮ್ ಸ್ಟೋರಿನಲ್ಲಿ. ಆತ ಬೆಳಗಾವಿ ಜಿಲ್ಲೆಯ ಮೂಡಲಗಿ ತಾಲೂಕಿನ ರಾಜಾಪುರ್ ಗ್ರಾಮದ ರಿಯಲ್ ಎಸ್ಟೇಟ್ ಉದ್ಯಮಿ ಬಸವರಾಜ್ ಅಂಬಿ ಅಂತ 48 ವಯಸ್ಸಿನ ಈತನ KIDNAP ಆಗ್ತದೆ. ಈ ಅಂಬಿ ಸಾಂಗ್ಲಿಯಿಂದ ಬರುವಾಗ ಫೆಬ್ರವರಿ 15ರಂದು KIDNAP ಆಗ್ತಾನೆ. ಕಿಡ್ನಾಪರ್ಸ್ ಬಸವರಾಜ್ ಪತ್ನಿ ಶೋಭಾಗೆ ಕರೆ ಮಾಡ್ತಾರೆ, 5 ಕೋಟಿ ಡಿಮ್ಯಾಂಡ್ ಬಿಡ್ತಾರೆ. ನಿಪ್ಪಾಣಿ ನ್ಯಾಷನಲ್ ಹೈವೇ ಬೈಪಾಸ್ನಲ್ಲಿರುವ ಹೋಟೆಲ್ ಬಳಿ ಹಣ ತರಲಿಕ್ಕೆ ಅಂತ ಹೇಳಿ ಇವರು ಹೇಳ್ತಾರೆ. ಇಲ್ಲ, ನಿಮ್ಮ ಈ ಬಸವರಾಜನನ್ನ ಕೊಂದು ಬಿಡ್ತೀವಿ ಅಂತ ಹೇಳಿ ಭಯಪಡಿಸ್ತಾರೆ. ಬಸವರಾಜ್ ಪತ್ನಿ ತನ್ನ ಮಗ ಹುಲಿರಾಜ್ ಜೊತೆಗೆ 4 ಜನರನ್ನ ಕೊಟ್ಟು 10 ಲಕ್ಷ ರೂಪಾಯಿನ ಕೊಟ್ಟು ಕಳಿಸಿರ್ತಾರೆ. ಅಲ್ಲಿ ಕಿಡ್ನಾಪರ್ಸ್ಗೆ ಕೋಪ ಬರ್ತದೆ. ಕಾರಣ, 5 ಕೋಟಿ ಒಂದೇ ಬ್ಯಾಗ್ನಲ್ಲಿ ತರಲು ಸಾಧ್ಯ ಇಲ್ಲ, ಹಾಗಾಗಿ ನೀವು ಹಂಗ್ಯಾಕೆ ಮಾಡಿದ್ರಿ, ಹಾಗೆ ಈ 4 ಜನರನ್ನ ಕರ್ಕೊಂಡು ಯಾಕೆ ಬಂದಿದ್ದೀರಿ ಅಂತ ಹೇಳಿ ಅವರು ಕಿಡ್ನಾಪರ್ಸ್ಗೆ ಕೋಪ ಬರ್ತದೆ. ನಿಮಗೆ ಒಬ್ಬರೇ ಬನ್ನಿ ಅಂತ ನಾನು ಹೇಳಿರ್ಲಿಲ್ವಾ ಅನ್ನೋ ರೀತಿನಲ್ಲಿ ಈ 4 ಜನ ಬಂದಿದ್ದು ಯಾಕೆ, ಭೇಟಿ ಆಗದೆ ಅವರು ಹೋಗ್ಬಿಡ್ತಾರೆ. ಬಸವರಾಜನ ಬಿಡುಗಡೆ ಕೂಡ ಅವರು ಮಾಡಲ್ಲ. ಕಡೆಗೆ ಮಹಾರಾಷ್ಟ್ರ, ಗೋವಾ ಅಂತ ಸುತ್ತಾಡ್ತಾರೆ. ನಂತರ ಈಗ ಮತ್ತೆ ಕರೆ ಮಾಡ್ತಾರೆ, ಮತ್ತೆ ಇಲ್ಲಿ ಒಂದು ಸ್ಥಳ ಸೂಚಿಸ್ತಾರೆ. 8 ಜನರು 8 ಚೀಲದಲ್ಲಿ ಆ ಹಣವನ್ನು ತಗೊಂಡು ಈ ನಿಪ್ಪಾಣಿಯ ಒಂದು ಸ್ಥಳಕ್ಕೆ ಹಣ ತಗೊಂಡು ಹೋಗ್ತಾರೆ. ಅಲ್ಲಿ ಯಾಕೋ ಈ ಕಿಡ್ನಾಪರ್ಸಿಗೆ ಒಂಚೂರು ಡೌಟ್ ಬರ್ತದೆ. ವಿಡಿಯೋ ಕಾಲ್ ಮಾಡಿ ಹಣ ತೋರಿಸಿ ಅಂದ್ರೆ ಗೊತ್ತಲ್ಲ, ಅದರಲ್ಲಿ ಏನಾದ್ರೂ ಇಟ್ಕೊಂಡ್ಬಂದಿದ್ದಾರೆ ಸುಳ್ಳು ಸುಳ್ಳು ಅನ್ನೋ ರೀತಿನಲ್ಲಿ. ಎರಡನೇ ಬಾರಿ ಕೂಡ ಇದು ಫೇಲ್ ಆಗ್ತದೆ. ಹಾಗಾಗಿ ಶೋಭಾ ಅವರು ಗಾಬರಿಯಾಗಿ ಘಟಪ್ರಭಾ ಠಾಣೆಗೆ ಹೋಗಿ KIDNAP ದೂರನ್ನ ದಾಖಲಿಸ್ತಾರೆ. ಆಗ ಪೊಲೀಸರು ಅಲ್ಲಿ ಎಂಟ್ರಿ ಹೊಡಿತಾರೆ. ಟೆಕ್ನಿಕಲ್ ಹಾಗೆ ಈ ಲೊಕೇಶನ್ ಇತ್ಯಾದಿ ಆಧಾರದ ಮೇಲೆ 4 ಮಂದಿನ ಅರೆಸ್ಟ್ ಮಾಡ್ತಾರೆ, ವಿಚಾರಿಸ್ತಾರೆ. ರಮೇಶ್ ಕಾಂಬ್ಳೆ, ಸಚಿನ್ ಕಾಂಬ್ಳೆ, ಈಶ್ವರ್ ಅಂತ ಹೇಳಿ ಈತ ಮಂಜುಳಾ ಅನ್ನೋರ್ ಮಗ. ಮಂಜುಳ ಯಾರು ಅಂತ ಹೇಳಿ ಮುಂದೆ ನಿಮಗೆ ಹೇಳ್ತೇನೆ. ನಂತರ ರಾಘವೇಂದ್ರ ಅನ್ನೋರ್ನ ಅರೆಸ್ಟ್ ಮಾಡಿ ಮುದ್ದಾಡಿ ಒಂದಿಷ್ಟು ವಿಚಾರ ಮಾಡಿದಾಗ ಆಗ ಗೊತ್ತಾಗ್ತದೆ, ಈ ಕಿಂಗ್ ಪಿನ್ ಅಂತಿರೋ ಕ್ವೀನ್ ಪಿನ್ ಅಂತಿರೋ ಮಂಜುಳಾ ರಾಮನಗಟ್ಟಿ ಅಂತ ಹೇಳಿ ಈಕೆ ಸ್ಕೀಮ್ ಮಾಡಿರ್ತಾರೆ ಅಂತ ಗೊತ್ತಾಗ್ತದೆ. ಈಕೆ ಗೋಕಾಕ್ ತಾಲೂಕಿನ ಕೊಣ್ಣೂರಿನಾಕೆ. ಈ ಸತೀಶ್ ಜಾರಕಿಹೊಳಿ, ಪ್ರಿಯಾಂಕಾ ಜಾರಕಿಹೊಳಿ ಇವ್ರ ಜೊತೆಗೆ ಆಗಾಗ ಈಕೆ ಫೋಟೋ ತೆಗೆಸೋದು, ಹಾಗೆ ತಹಸೀಲ್ದಾರ್ ಕಚೇರಿಯೊಳಗೆ ನೌಕರಿ ಕೊಡಿಸ್ತೀನಿ ಅಂತ ಹೇಳಿ ಇಬ್ಬರ ಬಳಿ ಹಣವನ್ನು ಕೂಡ ಈಕೆ ಪೀಕಿದಾಳೆ. ಕುಲ್ಗೋಟ್ ಠಾಣೆಯಲ್ಲಿ ಇದರ ಬಗ್ಗೆ ದೂರಾಗಿದೆ.
ಈಕೆ ಕಾಂಗ್ರೆಸ್ ಕಾರ್ಯಕರ್ತೆ ಅಲ್ಲ, ನಮ್ಮ ಸದಸ್ಯ ಕೂಡ ಅಲ್ಲ ಅಂತ ಹೇಳಿ ಬೆಳಗಾವಿ ಜಿಲ್ಲಾ ಮಹಿಳಾ ಘಟಕದ ಅಧ್ಯಕ್ಷೆ ಕಲ್ಪನಾ ಜೋಶಿ ಅವರು ಪತ್ರಿಕಾ ಪ್ರಕಟಣೆಯನ್ನು ಕೂಡ ನೀಡಿದ್ದಾರೆ. ಹಾಗೆ ಇಲ್ಲಿ ಸತೀಶ್ ಜಾರಕಿಹೊಳಿ ಹಾಗೆ ಪ್ರಿಯಾಂಕರ್ ಜೊತೆಗೆ ಹೀಗೆ ಒಂದು ರಾಜಕೀಯ ವ್ಯಕ್ತಿಗಳು, ಸಮಾಜ ಸೇವಕರು, ಜನಸೇವಕರು ಅಂದಾಗ ಸೆಲ್ಫಿ ಹೊಡ್ಕೊಳೋದು, ಆಸುಪಾಸು ನಿಲ್ಲೋದು ಜಾಸ್ತಿ. ನಂತರ ಅವ್ರು ಏನೇನ್ ಮಾಡ್ತಾರೆ ಅನ್ನೋದಕ್ಕೆ ಆ ಜೊತೆಗೆ ಫೋಟೋದಲ್ಲಿ ಇದ್ದವರು ಜವಾಬ್ದಾರಿ ಹೇಗೆ ಆಗ್ತಾರೆ, ಇದೇ ಮಾತನ್ನ ಸತೀಶ್ ಜಾರಕಿಹೊಳಿ ಅವರು ಹೇಳಿದ್ದಾರೆ. ಇಲ್ಲಿ ಆಕೆಗೆ ಅವರು ಕೈ ಹಿಡಿಲಿಲ್ಲ, ಇವರು ಕೈ ಹಿಡಿಲಿಲ್ಲ ಅನ್ನೋ ರೀತಿಯಲ್ಲಿ ಆಗಿದೆ. ಈಗ ಮಂಜುಳಾ ಹಿಂದಲ್ಗ ಜೈಲಿನಲ್ಲಿ ಮುದ್ದೆಯನ್ನ ಮುರಿತಾ ಇದ್ದಾಳೆ. ಈಗ ಬಸವರಾಜ್ ಬಳಿ ಕಸಿದುಕೊಂಡ 3 ಲಕ್ಷ ಮೌಲ್ಯದ ಚಿನ್ನಾಭರಣ, ಬಸವರಾಜ್ ಬಳಿ ಕಸಿದುಕೊಂಡ 3 ಲಕ್ಷ ಮೌಲ್ಯದ ಚಿನ್ನಾಭರಣ, ಕೃತ್ಯಕ್ಕೆ ಬಳಸಿದ 4 ಕಾರು. ಈ 4 ಯಾಕಂದ್ರೆ ಒಂದ್ ರೀತಿಯಿಂದ ಶಿಫ್ಟ್ ರೀತಿನಲ್ಲಿ ಇವರು ಕಾರನ್ನ ವ್ಯಕ್ತಿಗಳನ್ನ ಬದಲಾಯಿಸಿ ಇವರನ್ನ ಅಟೆಂಡ್ ಮಾಡ್ತಾ ಇದ್ರು ಅನ್ನೋ ರೀತಿನಲ್ಲಿ. ಹಾಗೆ 6 ಮೊಬೈಲ್ ಇತರ ವಸ್ತುಗಳನ್ನ ಪೊಲೀಸರು ವಶಕ್ಕೆ ತಗೊಂಡಿದ್ದಾರೆ. ಈ ಮಂಜುಳಾ ಅಕ್ಕನನ್ನ ಭಾನುವಾರ ಅಂದ್ರೆ ಮೊನ್ನೆ ಭಾನುವಾರ ಈ ಜಡ್ಜ್ ಹೋಮ್ ಆಫೀಸ್ನಲ್ಲಿ ಪ್ರೊಡ್ಯೂಸ್ ಮಾಡಿದ್ದಾರೆ. ಸದ್ಯಕ್ಕೆ ಆಕೆ ಜುಡಿಷಿಯಲ್ ಕಸ್ಟಡಿನಲ್ಲಿ ಇದ್ದಾರೆ. ಇಲ್ಲಿ SP Bhimashankar ಗುಳೇದವರು ಒಂದು ಮಾತು ಹೇಳಿದ್ದಾರೆ, ನಿಮಗೆ ಈಕೆಯಿಂದ ಯಾರಾದರೂ ಸಂತ್ರಸ್ತರಿದ್ರೆ ನಮಗೆ ಆ ಠಾಣೆಗಳಲ್ಲಿ ದೂರು ಕೊಡಿ ಅಂದ್ರೆ ಇನ್ನೂ ವಿಚಾರಣೆ ನಡೀತಾ ಇದೆ. ಇಲ್ಲಿ KIDNAP ಪ್ರಕರಣದಲ್ಲಿ ಮಹಿಳೆ ಸ್ಕೀಮ್ ಹಾಕ್ತಾ ಇದ್ದಾಳೆ ಅಂದ್ರೆ ಕಿಂಗ್ ಪಿನ್ ಅಂತೀರಾ, ಕ್ವೀನ್ ಪಿನ್ ಅಂತೀರೋ, ಒಟ್ಟಾರೆ ಹೇಳೋದಾದ್ರೆ ಕಾಲಾಯ ತಸ್ಮೈ ನಮಃ.
ಪಾತ್ರ ಇದ್ರೂ ಇರ್ಬೋದು, ಇಲ್ಲ ಅಂತ ಹೇಳಲಿಕ್ಕೆ ಆಗಲ್ಲ. ಇದ್ರೆ ಅದಕ್ಕೆ ನಾವೇನು KIDNAP ಮಾಡಂತ ಹೇಳಿರಲ್ಲ, ಅವ್ರವ್ರ ವೈಯಕ್ತಿಕವಾಗಿರೋಂಥ ಸಮಸ್ಯೆ. ಸೊ ಯಾವುದೇ ಇಂಥ ಸಮಸ್ಯೆ ಬಂದಾಗ ಅವ್ರ ಫೋಟೋಗಳು ಹರಿದಾಡ್ತವೆ, ಫೋಟೋ ತೆಗಿಸ್ತಾರೆ. ನಾವು ಇವರೇ ಅವರೇ ಅಂತ ನೋಡೋಲ್ಲ, ಹೊಸ ಒಂದು 100 ಮಂದಿ ತೆಗಿಸ್ತಾರೆ. ಸೊ ಅದಕ್ಕೆ ಈಗಾಗಲೇ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ, ತನಿಖೆ ಮಾಡ್ತಿದ್ದಾರೆ. ಸೊ ಏನಿದ್ರು ಅದು ಪೊಲೀಸು ನ್ಯಾಯಾಲಯದಲ್ಲಿ ಇದೆ.
ದೂರು ದಾಖಲಾದ ಕೇವಲ 24 ಗಂಟೆ ಒಳಗಡೆ ನಮ್ಮ ಪೊಲೀಸರು ಅಪಹರಣಕ್ಕೆ ಒಳಗಾದ ವ್ಯಕ್ತಿಯನ್ನು ರಕ್ಷಿಸಲಿಕ್ಕೆ ಯಶಸ್ವಿಯಾಗಿದ್ದಾರೆ. ಈ ಒಂದು ಪ್ರಕರಣದಲ್ಲಿ ಈ 4 ವ್ಯಕ್ತಿಗಳ ಜೊತೆ ಮತ್ತಷ್ಟು ಜನ ಒಳಸಂಚಿನಲ್ಲಿ ಭಾಗಿಯಾಗಿರೋದು ನಮಗೆ ನಮ್ಮ ತನಿಖೆಯಲ್ಲಿ ಒಂದು ಗುಮಾನಿ ಇದೆ. ಸೊ ಹಾಗಾಗಿ ಮತ್ತಷ್ಟು ತನಿಖೆಯನ್ನು ನಡೆಸಲಿಕ್ಕೆ ನಾವು ನಮ್ಮ ಪೊಲೀಸರಿಗೆ ಹೇಳಿದ್ದೀವಿ. ತನಿಖೆ ನಡೀತಾ ಇದೆ.
ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, PB road, Dharwad. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ ಕಲರ್ ಪ್ರಿಂಟ್ ಆಗಲಿ ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.